ಸ್ನೇಹಿತರೆ, ಇದು ಅರಳುಮಲ್ಲಿಗೆ ಕೆರೆಗೆ ಹೋಗಂತ ರಾಜಗಾಲುವೆ ನೀರು ಏನು ಅರಳುಮಲ್ಲಿಗೆ ಕೆರೆಗೆ ಹೋಗುತ್ತಾ ಅದು ರಾಜಗಾಲುವೆ. ಇಲ್ಲಿ ನೋಡಿ, ಈಗಾಗಲೇ ನೀರೆಲ್ಲ ಹರಿತಾ ಐತೆ. ನೆನ್ನೆ ಮಳೆ ಬಂದಿದ್ದ ಪರಿಣಾಮ ಒಂದ್ ಸ್ವಲ್ಪ ನೀರ್ ಐತೆ. ಇದ್ರ ಪಕ್ಕದಲ್ಲೇ ಐತೆ ಒಂದು ಆಘಾತಕಾರಿ ಒಂದು ವಿಚಾರ. ಏನು ಅಂತಂದ್ರೆ, ಈಗಾಗಲೇ ದೊಡ್ಡಬಳ್ಳಾಪುರದಲ್ಲಿ ನಾವು ಇವಾಗಲೇ ಬಹಳಷ್ಟು ಅನುಭವಿಸ್ತಾ ಇದೀವಿ. ಒಂದ್ ಕಡೆ ಫ್ಯಾಕ್ಟರಿಗಳ ಕಡೆಯಿಂದ ಅಭಿವೃದ್ಧಿ ಅನ್ನೋ ಒಂದು ನೆಪದಲ್ಲಿ ಬಂದು ಈ ಪೊಲ್ಯೂಷನ್ ನಿಂದ ಸುಮಾರು ಒಂದು ಕೊಳಚೆ ನೀರನ್ನ, ಆಸಿಡ್ ನೀರನ್ನ ಬಿಟ್ಟು ಈಗಾಗಲೇ ಹಾಳು ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ಈ ಕೆಲ ಒಂದ್ ಕಡೆ ಈಗ ಈ ಒಂದು ಆಸ್ಪತ್ರೆಗಳದ್ದು ಒಂದು ಅವಾಂತರ ಶುರು ಆಗೈತೆ. ಈಗಾಗಲೇ ದೊಡ್ಡಬಳ್ಳಾಪುರದಲ್ಲಿ ನಕಲಿ ಡಾಕ್ಟರ್ಗಳ ದಾವಳಿ ಆಯ್ತು. ನಕಲಿ ಡಾಕ್ಟರ್ಗಳ ಹಾವಳಿಗಳನ್ನ ಸುಮಾರು ಸಲ ನಮ್ಮ ಚಾನಲ್ ಅಲ್ಲೇ ತೋರಿಸಿದೀವಿ. ಅದನ್ನು ಸುಮಾರು ಎಚ್ಚೆತ್ತು ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಕೆಲವ್ರನ್ನ ಇದು ಮಾಡೈತೆ. ಈ ಇದ್ರಲ್ಲಿ ನಾವು ನೋಡ್ತಾ ಇದ್ದಂಗೆ ಈ ಆಸ್ಪತ್ರೆಗಳವರು ಏನಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೋ, ಟ್ರೀಟ್ಮೆಂಟ್ ಕೊಟ್ಟಿದ್ದು ಔಷಧಿ ಬಾಟ್ಲುಗಳನ್ನ, ಇಂಜೆಕ್ಷನ್ ಸಿರಿಂಜ್ಗಳನ್ನ ಎಲ್ಲ ತಗೊಂಡು ಈ ಜೋರ ಮಳೆ ಬಂದ್ರೆ ಜೋರ ಮಳೆ ಬಂದ್ರೆ ಸೀದಾ ಇವೆಲ್ಲ ಇಲ್ಲೇ ಕೊಚ್ಕೊಂಡು ಹೋಗಿ ಆ ರಾಜಗಾಲುವೆ ಕೊಂಡೋಗುತ್ತೆ, ರಾಜಗಾಲುವೆ ಹೋಗುತ್ತೆ. ಯಾವ ಲೆಕ್ಕದಲ್ಲಿ ಅಂದ್ರೆ ಪೂರ್ತಿ ಇನ್ನೇನ್ ಕೆರೆ, ಈ ಕೆರೆನೂ ಅರಳುಮಲ್ಲಿಗೆ ಕೆರೆ ಹಾಳಾಗೋದ್ರಲ್ಲಿ ಇನ್ನೇನು ಜಾಸ್ತಿ ದಿನ ಏನಿಲ್ಲ. ಈ ಇದ್ ನೋಡ್ತಾ ಇದ್ರೆ ಅರಳುಮಲ್ಲಿಗೆ ಕೆರೆ ಹಾಳಾಗೋದ್ರಲ್ಲಿ ಬಹಳಷ್ಟು ಹಿಂದುಳಿದಿಲ್ಲ. ಅದಕ್ಕೆ ಮೂಲ ಕಾರಣ ನಮ್ಮ ಇಲ್ಲಿ ಯಾರು ಬಿಸಾಕಿದಾರೋ ಆ ದೊಡ್ಡಬಳ್ಳಾಪುರದ ಆಸ್ಪತ್ರೆಗಳವರೇ ಹಾಕ್ತಾರೆ. ಏನ್ ಅವ್ರಿಗೆ ಯಾವ ರೀತಿ ಅವ್ರಿಗೆ ಆಗ್ತಾ ಇದಾರೆ ಅಂತ ಗೊತ್ತಲ್ಲ. ಅವ್ರ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಆಯ್ತೋ ಇಲ್ಲ ಅಪ್ಪನ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದಾರೋ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವರು ಹಾಳ್ ಮಾಡೋದೇ ಅವ್ರ ಉದ್ದೇಶದಿಂದ ಹಾಕಿದ್ದಾರೆ ಅನ್ನೋ ಮೂಮೆಂಟ್ ಅಲ್ಲಿ ಯಾವ ರೀತಿ ಇದನ್ನ ಸರ್ ಮಾಡ್ಬೇಕು? ಯಾಕಂದ್ರೆ ಇದು ಎಷ್ಟು ಎಫೆಕ್ಟ್ನೆಸ್ ಆಗ್ಬೋದು ಅಂತ ಖಂಡಿತ ಅವ್ರು ಯೋಚನೆನೇ ಮಾಡಿರಕ್ಕಿಲ್ಲ. ಯಾಕಂದ್ರೆ ಏನೇನ್ ಕಾಯಿಲೆಗೆ ಇದ್ ಮಾಡಿದಾರೋ, ಏನೇನ್ ಇದ್ ಮಾಡಿದಾರೋ, ಇದ್ರಲ್ಲಿ ಏನೇನು ಔಷಧಿಗಳಿದಾವೋ ಒಳಗಡೆ ಉಳ್ದಿರೋಂಥವು ಅವೆಲ್ಲ ಹೋಗಿ ಕೆರೆ ನೀರಿಗೆ ಸೇರ್ತು ಅಂತಂದ್ರೆ ಮುಂದಾಗ ಅಪಾಯನ ಯಾರು ನಿರೀಕ್ಷೆನೆ ಮಾಡಿರಕ್ಕಿಲ್ಲ. ಆ ರೀತಿ ಅಪಾಯ ಆಗೋದಂತೂ ಗ್ಯಾರಂಟಿ. ಏನು ಅಪರೂಪಕ್ಕೆ ಏನೋ ಕಾಟಾಚಾರಕ್ಕೂ ಏನೋ ಹಾಕೊಂಡು ಹೋಗೋರೆ ಅಂತಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗಾಗಲೇ ಇಲ್ಲಿ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮೂಟೆ ಇಂಜೆಕ್ಷನ್ಗಳನ್ನ ತಗೊಂಡ್ ಹಾಕಿದ್ದಾರೆ, ಸಿರಿಂಜ್ಗಳನ್ನ, ಇಂಜೆಕ್ಷನ್ಗಳನ್ನ. ಇಲ್ಲಿರಂತ ಅರಳುಮಲ್ಲಿಗೆ, ಇದು ಅರಳುಮಲ್ಲಿಗೆ ಸೇರುತ್ತೆ ಆಕ್ಚುಲಿ. ಅರಳುಮಲ್ಲಿಗೆ ಪಂಚಾಯತಿಯವ್ರ ಗಮನಕ್ಕೆ ಇದು ಬಂದಿಲ್ಲ ಅಂತಂದ್ರೆ ಅವ್ರ ನೆಗ್ಲಿಜೆನ್ಸಿ ಹೈಲೈಟ್ ಕಾಣಿಸ್ತಾ ಐತೆ. ಯಾಕಂದ್ರೆ ಇದು ನಿನ್ನೆ ಮೊನ್ನೆ ಹಾಕಿರೋದಲ್ಲ, ಸುಮಾರು ದಿನಗಳಿಂದ ಹಾಕಿದ್ದಾರೆ. ಯಾಕಂದ್ರೆ ನೋಡಿ, ಈ ಇವೆಲ್ಲ ನೋಡ್ತಾ ಇದ್ರೆ ಸುಮಾರು ದಿನಗಳಿಂದ ಇದು ಒಂದೇ ಸಲಿನೂ ಹಾಕಿರೋದಕ್ಕಿಲ್ಲ, ಆಗಾಗ ಬಂದು ಹಾಕ್ ಹಾಕೊಂಡು ಹೋಗಿದ್ದಾರೆ. ಯಾರು ಗಮನಿಸಿಲ್ಲ ಅಂತಂದ್ರೆ ಇವ್ರ ನೆಗ್ಲಿಜೆನ್ಸಿ ಕೂಡ ಎದ್ ಕಾಣ್ತಾ ಇದೆ ಇದ್ರಲ್ಲಿ. ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಬೆಳಗ್ಗೆ ಬಂದು ಹೋಗಿದ್ದಾರೆ ಅಂತಂತ ನಮ್ಮ ಇದಾಗಿದೆ. ಆದ್ರೆ ಬೆಳಗ್ಗೆ ಬಂದು ಹೋಗಿರೋರು ಏನು ಕ್ರಮ ತಗೊಂಡಿದಾರೋ ಇನ್ನೂ ಗೊತ್ತಿಲ್ಲ. ಬಟ್ ಇದು ಎಷ್ಟು ಆಘಾತಕಾರಿ ಆಘಾತಕಾರಿ ವಿಚಾರ ಅಂತಂದ್ರೆ ನಾವು ಯಾರು ಗೆಸ್ಸಿಂಗು ಮಾಡಕ್ಕಾಗದೇ ಇರೋಷ್ಟು ಇದ್ರ ಬಗ್ಗೆ ಸಂಬಂಧಪಟ್ಟವರು ಆದಷ್ಟು ಬೇಗ ಕ್ರಮ ತಗೊಂಡ್ ತಗೊಳ್ಳಿ ಅಂತಂತ ಆಸೆ ಪಡ್ತೀವಿ. ಈ ರೀತಿ ಇದನ್ನ ಇದು ಇದೊಂದಲ್ಲ, ಈ ರೋಡ್ ಸೈಡಲ್ಲೂ ತಗೊಂಡ್ ಬಿಸಾಕ್ತಾ ಇರೋದು ಕಸಗಳನ್ನ. ಏನೇನೋ ಕಸಗಳನ್ನ ತಗೊಂಬಂದ್ ಹಾಕ್ತಾ ಇದಾರೋ ನಾವು ಗೆಸ್ಸೇ ಮಾಡಕ್ಕಾಗ್ತಿಲ್ಲ, ಅಷ್ಟೊಂದು ಕಸಗಳನ್ನ ತಗೊಂಬಂದ್ ಹಾಕ್ತಾ ಇದಾರೆ. ಮತ್ತೆ ಕೆರೆ ವಿಚಾರದಲ್ಲಿ ಈಗಾಗಲೇ ದೊಡ್ಡಬಳ್ಳಾಪುರ ಅನುಭವಿಸ್ತಾ ಇರೋಷ್ಟು ಕಷ್ಟಗಳನ್ನ, ದೊಡ್ಡಬಳ್ಳಾಪುರದ ಗ್ರಾಮೀಣ ಪ್ರದೇಶಗಳು ಅನುಭವಿಸ್ತಾ ಇರೋ ಕಷ್ಟಗಳನ್ನ ಇನ್ಯಾರು ಅನುಭವಿಸಕ್ ಅನುಭವಿಸ್ತಾ ಇಲ್ಲ. ಒಂದ್ ಕಡೆ ಕೊನಗಟ್ಟೆ ಕೆರೆಗೆ ಫಾಕ್ಸ್ಕಾನಿಂದ, ದೊಡ್ಡ ತುಮಕೂರು ಚಿಕ್ಕ ತುಮಕೂರು ಕೆರೆಗೆ ದೊಡ್ಡಬಳ್ಳಾಪುರ ನಗರ ಮತ್ತೆ ಇಂಡಸ್ಟ್ರಿಯಲ್ ಏರಿಯಾದಿಂದ, ಇನ್ನ ಈ ಈ ಕೆರೆಗೆ ಶುರು ಆಗ್ತಾ ಐತೆ ಈ ಮೆಡಿಕಲ್ ಸ್ಟೋರ್ನಿಂದ.
ಆಸ್ಪತ್ರೆಗಳಿಂದ, ಮೆಡಿಕಲ್ ಸಾರಿ ಮೆಡಿಕಲ್ ಸ್ಟೋರ್ ಇಂದ ಅಲ್ಲ, ಆಸ್ಪತ್ರೆಗಳಿಂದ. ಇವು ಯಾವ ರೀತಿ ಇದನ್ನ ಕಾಪಾಡಬೇಕೋ ದೊಡ್ಡಬಳ್ಳಾಪುರನ ದೇವರೇ ಬಲ್ಲ. ಸತೀಶ್ ಅವರೇ, ಬೆಳಗ್ಗೆ ಒಂದು ನೀವು ಒಂದು ಸಾಮಾಜಿಕವಾಗಿ ಒಂದು ಇದನ್ನ ತೋರಿಸಿ ಇದರಿಂದ ಏನೇನ್ ಆಗ್ತಾ ಐತೆ ಅಂತ ಇದು ಮಾಡ್ಬಿಟ್ಟು ಟಿ ಎಚ್ ಅವ್ರನ್ನೆಲ್ಲ ಕರ್ಸಿಸ್ಬಿಟ್ಟು ಇದನ್ನ ಒಂದ್ ಸ್ವಲ್ಪ ಅವರು ತಾಲೂಕಿನ ತಾಲ್ ಆರೋಗ್ಯಾಧಿಕಾರಿಗಳ ಗಮನಕ್ಕೆ ತವರಂತ ಕೆಲಸ ಮಾಡಿದ್ರಿ.
ಶಾರದಾ
ಇದು ಬೆಳಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು, ಯಾವ ರೀತಿ ಇದು?
ಗೊತ್ತಾಯ್ತು ಅಂತ ಬೆಳಗ್ಗೆ ನನಗೆ ಇದೇ ಗ್ರಾಮದ ನನ್ನ ಗೆಳೆಯ ಒಬ್ಬ ಕಾಲ್ ಮಾಡ್ತಾನೆ. ಕಾಲ್ ಮಾಡಿಬಿಟ್ಟು, ಅಣ್ಣ ಈ ಥರ ಬಯೋ ವೇಸ್ಟ್ ಮತ್ತು ಮೆಡಿಕಲ್ ವೇಸ್ಟ್ ಹಾಕಿದ್ದಾರೆ ಇಲ್ಲಿ, ಸ್ವಲ್ಪ ಬಂದು ಅದೇನಂತ ನೋಡಿ ಅಣ್ಣ ಅಂತ ಹೇಳ್ತಾರೆ. ಅದಾದ್ಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಬರ್ತೀನಿ ಇಲ್ಲಿಗೆ. ಏನೋ ಹೇಳೋಣ, ಅದು ಎಷ್ಟಿದೆ ನೋಡೋಣ, ಏನೋ ಸ್ವಲ್ಪ ಸ್ವಲ್ಪ ಆಗಿರ್ತಾರೆ, ಇದ್ರೆ ಇಲ್ಲಿ ಗಮನಕ್ಕೆ ತಂದ್ಬಿಟ್ಟು ಅದನ್ನ ಕ್ಲಿಯರ್ ಮಾಡ್ಸೋಣ ಅಂತ ಬಂದಿರ್ತೀನಿ. ಇಲ್ಲಿ ಬಂದು ನೋಡಿದ್ರೆ ಸುಮಾರು ಒಂದು ಹತ್ತು ಇಪ್ಪತ್ತು ಮೂಟೆ ಅಷ್ಟು ಬಯೋ ವೇಸ್ಟ್ ಇಲ್ಲಿ ಬಿಸಾಕಿರ್ತಾರೆ. ಇದನ್ನ ನಾವು ಕಂಡ ತಕ್ಷಣ ನಾನು T H O ma'am Sharada ma'am call ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ, ಈ ಥರ ಆಗಿದೆ ಬೇಗ ಬನ್ನಿ ಅಂತ. ಅವರು ಸಹ ಇಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿರೋ
ಅಲ್ಲ, ನೀವು ಹೇಳ್ತಾ ಇದ್ದಂಗೆ ತಾಲೂಕಿನ ಆರೋಗ್ಯಾಧಿಕಾರಿ ತಕ್ಷಣ ಬಂದ್ರ?
ಇಲ್ಲ ಇಲ್ಲ ಬಂದರು ಬಂದರು ಅವರು ಇಮಿಡಿಯೇಟ್ಲಿ ಒಂದು ತರ್ಟಿ ಮಿನಿಟ್ಸಲ್ಲಿ ಬಂದಿದ್ರು ಇಲ್ಲಿ. ಅವರೇ ಬಂದು ಕಾಲ್ ಮಾಡಿ ನಮಗೆ ಇನ್ಫಾರ್ಮೇಷನ್ ಕೇಳಿದ್ರು ನಮ್ಗೆ. ಸೊ ಏನಂದರೆ ನಾವು ಹೇಳೋದು ಒಂದೇ, ಈಗಲೇ ಈ ಎರಡು ಮೂರು ವರ್ಷ ತುಂಬಾನೇ ಕಷ್ಟಪಟ್ಟು ನಾವು ಕೋವಿಡ್ ನೈನ್ಟೀನಿಂದ ಆಚೆ ಬಂದ್ವಿ. ಈಗ ಹೊಸ ಈಗಾಗಲೇ ಮತ್ತೆ ಶುರುವಾಗಿದೆ ಅಂತ ನಮ್ಮ ಸರ್ಕಾರ ಸೂಚನೆ ಕೊಡ್ತಿದೆ.
ಈಗಾಗಲೇ ಅಲೆ ಮತ್ತೆ ಶುರುವಾಗಿದೆ.
ಅಂತ ಸಮಯದಲ್ಲಿ ಈ ಥರ ಬಯೋ ವೇಸ್ಟ್ನ ಈ ಥರ ಕೆರೆಗಳಲ್ಲಿ ಅಲ್ಲಿ ಇಲ್ಲಿ ಹಾಕಿ ಅದು ನೀರಲ್ಲಿ ಮಿಕ್ಸ್ ಆಗಿ ಜಾನುವಾರುಗಳು ಕುಡಿದು, ಇಲ್ಲ ಮನುಷ್ಯರು ಓಡಾಡಕ್ಕೆ ಅವ್ರ ಕಾಲಿಗೆನ ಚುಚ್ಕೊಂಡು ಇಲ್ದಿರೋಂಥ ಹೊಸ ಥರ ವೈರಸ್ಗಳು ಉಂಟಾಗಿ ಜನರ ಪ್ರಾಣ ಜೊತೆ ಆಟ ಆಡಬಾರ್ದು ಅಂತ ನಾನು ಹೇಳೋದು.
ಹೌದು, ಇದು ಈಗಾಗಲೇ ನನ್ನ ಕಾಲಿಗೆ ಚುಚ್ಚಿತು. ಈಗ ಎಲ್ಲ ಕಾಲಲ್ಲಿ ಚಪ್ಪಲಿ ಎಲ್ಲ ಇದ್ರೂ ಕೂಡ ಆ ಹುಲ್ಲಿನ ಒಳಗಡೆ ಇದ್ಕೊಂಡು ನನ್ನ ಕಾಲಕ್ಕೆ ಚುಚ್ಚಿತು.
ಆ, ನೋಡಿ, ಅದು ಯಾವ
ಸ್ನೇಹಿತರೆ, ಈಗ ಈ ಇಲ್ಲಿಗೆ ಪೊಲ್ಯೂಷನ್ ಬೋರ್ಡ್ ಅವ್ರು ಕೂಡ ಬಂದಿದ್ದಾರೆ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ಈ ತಕ್ಷಣ ಇವ್ರು ಎಚ್ಚೆತ್ಕೊಂಡು ಅವ್ರು ಕೂಡ ಬಂದಿದ್ದಾರೆ. ಅವ್ರಿಗೊಂದು thanks ಹೇಳೋಣ ನಾವು ಯಾವ ಯಾವುದೇ ಕಾರಣಕ್ಕೂ ಈ ಈ ಸಂದರ್ಭದಲ್ಲಿ. ಅವರು ಕೂಡ ಈ ಇದನ್ನ ನೋಡ್ಬಿಟ್ಟು ಬೆಚ್ಚಿ ಬಿದ್ರು ಒಂದು ಕ್ಷಣ, ಏನ್ ಈ ರೀತಿ ಹಾಕಿದ್ದಾರೆ ಅನ್ನೋ ಒಂದು ಲೆಕ್ಕದಲ್ಲಿ. ಈ ಇಲ್ಲಿನ ಒಂದು ಆರೋಗ್ಯ ತಂಡ ಇರ್ಬೋದು, ಒಂದು ಪೊಲ್ಯೂಷನ್ ಬೋರ್ಡ್ ಅವರೆಲ್ಲ ಬಂದು ಇದನ್ನ ತಕ್ಷಣ ತೆಗೆಯೋದಕ್ಕೆ ಎಲ್ಲಾ ರೀತಿಯಲ್ಲೂ ಕ್ರಮ ತಗೊಂತಾ ಇದ್ದಾರೆ. ನೋಡೋಣ ಮುಂದಕ್ಕೆ ಏನಾಗುತ್ತೋ ಅಂತಂತ.
ನಾವು ಈ ಮುಖಾಂತರ ಹೇಳೋದಷ್ಟೇ, ಈ ಕೂಡಲೇ ತನಿಖೆ ಮಾಡಿ ಇದು ಯಾವ ಕ್ಲಿನಿಕ್ ಮತ್ತೆ ಯಾರು ಹಾಕಿದ್ದಾರೆ, ಇದಕ್ಕೆ ಯಾವ ಕಾರಣ ಯಾರು, ಅವ್ರನ್ನ ತನಿಖೆ ಮಾಡಿ ಅವ್ರಿಗೆ ಆದಷ್ಟು ಬೇಗ ಹಿಡ್ಕೊಂಡು ಅವ್ರಿಗೆ ಅವ್ರ ವಿರುದ್ಧ.
ಇದು ನಿನ್ನೆ ಮೊನ್ನೆ ಹಾಕಿರೋದಂತೂ ಅಲ್ಲ, ಈ ಎಲ್ಲ ಮಣ್ಣೆಲ್ಲ ಮುಚ್ಕೊಂಡಿರೋದು ಆ- ಆ ಭಾಗದ್ದೆಲ್ಲ ಇದೆಲ್ಲ ನೋಡ್ತಾ ಇದ್ರೆ ಸೊ
ಇಲ್ಲ, ಹೊಸದಾಗಿ ಹಾಕಿರೋ ಅಂಥವು ನಾವು ಸುರಿದಿರೋದು ಇದು. ಬೆಳಗ್ಗೆ ಬಂದು ಚೆಕ್ ಮಾಡಕ್ಕಂತ ಅದರಲ್ಲಿ ಒಂದೇ ಒಂದು ರಿಸಿಪ್ಟ್ ಸಿಕ್ತು.
ಹ್ಮ್ ಹ್ಮ್ ಅದು ಕಂಟೇನ್ ಕುಂಟೆ ಅದು ಯಾವ್ದೋ ಕ್ಲಿನಿಕ್ದು.
ಏನೋ ಹೆಸರಲ್ಲಿ ಸಿಕ್ತದು, ಕಂಟೆನ್ ಗುಂಟೆದು ಒಂದು ಲ್ಯಾಬೊರೇಟರಿ ಒಂದು ಸಿಕ್ಕಿತ್ತು.
ಹ್ಮ್
ನಾವು ಚೆಕ್ ಮಾಡಿದ್ವಿ ಏನೋ ಸಿಗುತ್ತೇನೋ ಅಂತ.
ಹ್ಮ್ ನೋಡಿ, ಅಲ್ಲಿಂದ ಬೇರೆ ಹ್ಮ್ ಹುಷಾರಾಗಿ ಹಾಕಿದ್ದಾರೆ ಅವರು.
ಅವರು ಉದ್ದೇಶಪೂರ್ವಕ ಹಾಕಿರೋದ್ರಿಂದ ತುಂಬಾ ಹುಷಾರಾಗಿ ಹಾಕಿದ್ದಾರೆ.
ಅಂದ್ರೆ ಅವರು ಹಾಕಿರೋಂಥ ಅಂತೂ ಮನುಷ್ಯರ ಹಾಕಿರಕ್ಕಂತೂ ಸಾಧ್ಯ ಇಲ್ಲ.
ಬಟ್ ಅದು ಅವ್ರು ತನಿಖೆ ಮಾ ತನಿಖೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾಕೆ ಅಂದರೆ ಅವ್ರು ತಗೊಂಡಿರೋ ಮೆಡಿಕಲ್ ಶಾಪಲ್ಲಿ ಜಿ ಎಸ್ ಟಿ ಬಿಲ್ ಇರುತ್ತೆ, ಅದರದ್ದು ಕೋಡ್ ಇರುತ್ತೆ. ಸೊ ಯಾರು ತಗೊಂಡಿದಾರೋ ಏನೋ ಅನ್ನೋದು ಖಂಡಿತ ಸಿಕ್ಕೇ ಸಿಗ್ತಾರೆ.
ಹ್ಮ್ ಹೌದು, ಔಷಧಿಗಳು.
ಬಟ್ ಅವ್ರನ್ನ ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಈ ಮುಖಾಂತರ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ, ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಾಲೂಕು ಪೊಲೀಸ್ ಇಲಾಖೆ ಆಗಿರಬಹುದು, ಆರೋಗ್ಯ ಇಲಾಖೆ ಇಲಾಖೆ ಆಗಿರ್ಬೋದು, ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು, ತಕ್ಷಣ ಇವರು ಯಾರು ಹಾಕಿದಾರೋ ಅವ್ರನ್ನ ಕು ತಕ್ಷಣ ಇದು ಯಾವುದೇ ಒಂದು ಅವ್ರು ಬೇರೆ ಬೇರೆ ಕಾರಣಗಳು ಹೇಳೋದು ಬಿಟ್ಬಿಟ್ಟು ಅದು ಎಲ್ಲಿಂದ ಬಂತು ಔಷಧಿ, ಅವ್ರಿಗೆ ಒಂದು ಸಿಂಬಲ್ ಇದೇ ಇರುತ್ತೆ, ಯಾವ ಎಲ್ಲಿಂದ ಯಾವ ಒಂದು ಔಷಧಿ ಬಂತು ಅಂತಂದ್ರೆ ಯಾವ ಮೆಡಿಕಲ್ ಸ್ಟೋರ್ಗೆ ಹೋಗಿತ್ತು, ಎಲ್ಲಿಂದ ಅಂತಂತ ಎಲ್ಲ ಒಂದು ಇದಕ್ಕೆ ಆರಾಮಾಗಿ ಕಂಡುಹಿಡಿಬೋದು. ಅವರು ಖುದ್ದಾಗಿ ಕಂಡುಹಿಡಿದು ಅವ್ರು ಯಾರೇ ಹಾಕಿರ್ಲಿ, ಅವ್ರ ಹಿಂದೆ ಯಾರೇ ಪ್ರಭಾವಿಗಳಿರ್ಲಿ, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಬೇಕು ಅಂತಂತ ನಾವು ಆಗ್ರಹಿಸ್ತೀವಿ.
ಹೌದು, ಖಂಡಿತ. ಅದೇನಾದ್ರು ಆಗಿಲ್ಲ ಅಂದ್ರೆ ಇನ್ ಮುಂದೆ ನಮ್ಮ ಹೋರಾಟ ಈ ಕೆರೆಯಲ್ಲಿ ಇರಲ್ಲ, ಅವರವರ ಕಚೇರಿಗಳ ಮುಂದೆ ಇರುತ್ತದೆ ಅಂತ ಈ ಮೂಲಕ ನಾನು ಎಚ್ಚರಿಕೆ ನೀಡುತ್ತಾ ಇದ್ದೀನಿ.
ನೀವು ನಿಮ್ಮ ವಿಜಯ ಕರ್ನಾಟಕ ವೇದಿಕೆಯಿಂದ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರೋದಕ್ಕೆ ನಾವು ಕೂಡ ನಿಮ್ಮ ತಂಡವನ್ನು ಅಭಿನಂದಿಸ್ತೀವಿ. ಯಾಕಂದ್ರೆ ಸಾಮಾಜಿಕ ಕೆಲಸ ಮಾಡೋದಕ್ಕೆ ಎಲ್ಲಾರು ಮುಂದೆ ಬರಬೇಕು. ಯಾಕಂದ್ರೆ ಇದು ಎಷ್ಟು ಎಫೆಕ್ಟ್ನೆಸ್ ಅಂತಂತ ಇದನ್ನ ಯಾರೂ ಗ್ರಹಿಸಕ್ಕೆ ಸಾಧ್ಯ ಇಲ್ಲ ಅಷ್ಟೊಂದು.
ಪರಿಸ್ ಪರಿಸರ ಮಾಲಿನ್ಯ, ಆಮೇಲೆ ಪಕ್ಷಿ ಪ್ರಾಣಿಗಳ ಮತ್ತೆ ಜಾನುವಾರುಗಳು, ಮನುಷ್ಯರಿಗೆ ಎಲ್ಲರಿಗೂ ಎಫೆಕ್ಟ್ ಆಗಿರೋಂಥದ್ದು ಇದು.
ಅಲ್ಲ, ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲ ಈಗ ಅಲ್ಲ ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ದೊಡ್ಡ ತುಮಕೂರು ಕೆರೆ ಆಯ್ತು, ಚಿಕ್ಕ ತುಮಕೂರು ಕೆರೆ ಆಯ್ತು, ಇತ್ತೀಚೆಗೆ ಕೊನಘಟ್ಟ ಕೆರೆ ಆಯ್ತು, ಇನ್ನು ಅರಳುಮಲ್ಗೆರೆ ಕೆರೆ ಶುರು ಆಗ್ತಾ ಐತೆ. ಇನ್ನ ಎಲ್ಲೆಲ್ಲಿ ಏನೇನ್ ಆಗ್ತಾರೋ, ಮೊನ್ನೆ ಗುಂಡುಮ್ಗೆರೆ ಗುಂಡುಮ್ಗೆರೆ ಏನು ಒಂದ ಎರಡ ನಾನಾ ತರ ಇವುಗಳನ್ನ ಇದ್ ಮಾಡ್ಬೇಕು ಅಂತಂದ್ರೆ ಜನಗಳು ಎಚ್ಚೆತ್ಕೊಬೇಕು.
ಹೌದು, ಗುಂಡನಗೆರೆ.
ಸ್ನೇಹಿತರೆ, ಯಾರೇ ಆಗ್ಲಿ ಪರಿಸರ ಹಾನಿ ಮಾಡೋಂತ ಯಾರೇ ಆದ್ರೂ ನಿಮ್ಮ ಗಮನಕ್ಕೆ ಬಂದ್ರೆ ದಯವಿಟ್ಟು ನಮ್ಗೆ ತಿಳಿಸಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.